ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಋತುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಋತುಗಳನ್ನು ಇಂಗ್ಲೀಷಲ್ಲಿ ಸೀಸನ್ಸ್ ಅಂತ ಹೇಳ್ತೀವಿ. ಋತುಗಳು ಒಟ್ಟು ಎಷ್ಟಿದ್ದಾವೆ, ಹಾಗೆಯೇ ಅವುಗಳು ಯಾವ್ಯಾವು ತಿಳಿಯೋಣ. ಋತುಗಳು ಒಟ್ಟು ಎಷ್ಟು, ಅವುಗಳು ಯಾವ್ಯಾವು? ಈ ಋತುಗಳು ಒಟ್ಟು ಆರು ಇದ್ದಾವೆ. ಎಷ್ಟಿದ್ದಾವೆ? ಒಟ್ಟು ಆರು ಇದ್ದಾವೆ ಮಕ್ಕಳೇ. ಅವುಗಳು ಯಾವ್ಯಾವು ಅಂತ ನೋಡೋಣ. ಒಂದನೇದು ನೋಡಿ, ವಸಂತ ಋತು. ಒಂದನೇದು ಯಾವುದು? ವಸಂತ ಋತು. ವಸಂತ ಋತು. ಎರಡನೆಯದು ಗ್ರೀಷ್ಮ ಋತು. ಗ್ರೀಷ್ಮ ಋತು. ಮೂರನೇದು, ಮೂರನೆಯ ಋತು ವರುಷ ಋತು. ವರುಷ ಋತು. ನೆಕ್ಸ್ಟು ನಾಲ್ಕನೇದು ಶರತ್ ಋತು. ಶರತ್ ಋತು. ನೆಕ್ಸ್ಟು ಐದು, ಐದನೆಯ ಋತು ಹೇಮಂತ ಋತು. ಹೇಮಂತ ಋತು. ಆರನೇದು ಕಡೆಯದು, ಆರನೆಯ ಋತು ಶಿಶಿರ ಋತು ಅಥವಾ ಶಶಿರ ಋತು ಅಂತ ಕೂಡ ಹೇಳ್ತಾರೆ. ನೋಡಿ ಮಕ್ಕಳೇ, ಋತುಗಳು ಒಟ್ಟು ಆರು. ಒಂದನೆಯದು ವಸಂತ ಋತು, ಎರಡು ಗ್ರೀಷ್ಮ ಋತು, ಮೂರು ವರುಷ ಋತು, ನಾಲ್ಕು ಶರತ್ ಋತು, ಐದು ಹೇಮಂತ ಋತು, ಆರು ಶಿಶಿರ ಋತು.